ಇವತ್ತು mahalaya amavasya ಇದೆ ಹಾಗೂ ಪಿತೃಪಕ್ಷ ಇರೋದ್ರಿಂದ ಮಂಡ್ಯದ ಶ್ರೀರಂಗಪಟ್ಟಣದ ಕಾವೇರಿ ನದಿ ತಟದಲ್ಲಿ ಆಸ್ತಿಕರ ದಂಡು ಹರಿದು ಬರ್ತಾ ಇದೆ. ಅಗಲಿದ ಪೂರ್ವಜರಿಗೆ ನದಿ ತಟದಲ್ಲಿ ಪಿಂಡ ಬಿಟ್ಟು tila tarpana ವನ್ನ ಮಾಡಲಾಗುತ್ತೆ. ಹೀಗಾಗಿ ಇವತ್ತು ಶ್ರೀರಂಗಪಟ್ಟಣದ ನದಿ ತಟದಲ್ಲಿ, ಕಾವೇರಿ ನದಿ ತಟದಲ್ಲಿ ಜನರ ದಂಡೆ ಹರಿದು ಬರ್ತಾ ಇದೆ. ಪಿತೃಪಕ್ಷದಲ್ಲಿ ಪಿಂಡ ಪ್ರದಾನ ಮಾಡಿದ್ರೆ ಕುಟುಂಬಕ್ಕೆ ಶ್ರೀರಕ್ಷೆ ಸಿಗುತ್ತೆ ಅನ್ನುವಂಥ ಪ್ರತೀತಿ ಇದೆ. ಹೀಗಾಗಿ ಅಗಲಿದ ಪೂರ್ವಜರಿಗೆ ಸದ್ಗತಿ ಪ್ರಾಪ್ತಿ ಆಗುತ್ತೆ ಅನ್ನುವಂಥ ವಾಡಿಕೆ ಇರೋದ್ರಿಂದ ಶ್ರೀರಂಗಪಟ್ಟಣದ ವ್ಯಾಪ್ತಿಯ ಸಂಗಮ್ ಹಾಗೂ ಸ್ನಾನಘಟ್ಟ ಸೇರಿದಂತೆ ಗೋಸಾಯಿ ಘಾಟ್ ಹಾಗೂ ಪಶ್ಚಿಮ ವಾಹಿನಿ ಬಳಿ ಪಿಂಡ ಪ್ರದಾನ ಮಾಡೋದಕ್ಕೆ ಅಂತ ಜನರು ಹರಿದು ಬರ್ತಾ ಇದ್ದಾರೆ. ಹೊರ ರಾಜ್ಯಗಳಿಂದಾನೂ ಕೂಡ ಬಂದು ಕಾವೇರಿ ನದಿ ತಟದಲ್ಲಿ ಪಿಂಡ ಪ್ರದಾನ ಮಾಡಲಾಗ್ತಾ ಇದೆ. ಜನರು ಹೆಚ್ಚಾಗಿ ಕಂಡು ಬರ್ತಾ ಇದ್ದಾರೆ, ಗಮನಿಸ್ತಾ ಇದ್ದೀರಾ ನೀವು. ಪಿಂಡ ಪ್ರದಾನ ಮಾಡೋದಕ್ಕೆ ಒಂದು ಪವಿತ್ರ ಕ್ಷೇತ್ರ ಅಂತೇಳಿ ಶ್ರೀರಂಗಪಟ್ಟಣ ಕೂಡ ಗುರುತಿಸ್ಕೊಂಡಿದೆ. ಗೋಕರ್ಣ, ಶ್ರೀರಂಗಪಟ್ಟಣ, ಲಕ್ಷ್ಮಣ ಬಾಣ ಸೇರಿದಂತೆ ಅನೇಕ ಪ್ರೇಕ್ಷಣೀಯ ಸ್ಥಳಗಳಿದ್ದಾವೆ. ಅದರಲ್ಲಿ ಶ್ರೀರಂಗಪಟ್ಟಣ ಕೂಡ ಪ್ರಮುಖವಾದದ್ದು.
ಏನ್ ಕಾಣಿಕೆ? ಕಾಸು ಕೊಡ್ಬೇಕಂತ ಯಾರಿಗೆ?